ಏಳ್ನೂರು ರೂಪಾಯಿಗೆ ಐದು ಕೆ ಜಿ ಅದು. ಅದು ಮತ್ತೆ ಇದನ್ನ ಮಿಕ್ಸ್ ಮಾಡಿ ಭೂಮಿಯೊಳಗೆ ಎರಚ್ಬಿಟ್ರೆ ನಿಮಗೆ ಸಾವಯವ ಗೊ- ಗೊಬ್ಬರ ಸಿಗುತ್ತೆ. ಅದು ಏನಂತಾರೆ, ಭೂಮಿಗೆ ಬೇಕಾದಂತ ಸಾವಯವ ಇಂಗಾಲನ್ನ ಪ್ರೊಡ್ಯೂಸ್ ಮಾಡ್ತದೆ, ವರ್ಮಿ ಕಾಂಪೋಸ್ಟ್ ಇಂದ ಮಾಡಿರ್ತ. ಸೊ ಅದನ್ನ ಇದನ್ನ ಅದು ಐದು ಕೆ ಜಿನ ಇದು ಒಂದು ಕೆ ಜಿನ ಮಿಕ್ಸ್ ಮಾಡಿಬಿಟ್ಟು ನಾವು ಎರಚಿ ಬಿಟ್ರಂದ್ರೆ ಭೂಮಿಯಲ್ಲಿ ಎರೆಹುಳುಗಳು ಉತ್ಪತ್ತಿ ಆಗ್ತದೆ, ಮಣ್ಣು ಮೃದು ಆಗುತ್ತೆ. ಸೊ ಈ ಇದನ್ನ ಮತ್ತೆ ಆ ಗ್ರಾನ್ಯೂಲ್ಸ್ ಇದು ಮಾಡಿದಾಗ ಎರೆಹುಳದ್ದು ಗೊ- ಗೊಬ್ಬರದ ಅಂಶ ಭೂಮಿ ಒಳಗಡೆಯಿಂದ ಎರೆಹುಳು ಉತ್ಪತ್ತಿ ಆಗ್ತಾವೆ, ಮೇಲ್ ಸ್ತರಕ್ಕೆ ಬರ್ತಾವ. ಅವಾಗ ಭೂಮಿ ಹದವಾಗಿರುತ್ತ. ಮತ್ತೆ ಇದು ನೀರು ಹೋಲ್ಡ್ ಮಾಡೋದ್ರಿಂದ ಭೂಮಿಯಲ್ಲಿ ಮಾಯ್ಶ್ಚರೇಷನ್ ಇರುತ್ತೆ. ಸೊ ಯಾವಾಗಲೂ ಏನಪ್ಪಾ ಅಂದ್ರೆ ಆರ್ದ್ರತೆ ಇರೋದ್ರಿಂದ ನೀವು ಏನೇ ಬೆಳೆ ಹಾಕಿದ್ರು ಬೇಗ ನಮ್ಗೆ ಏನಪ್ಪಾ ಅಂದ್ರೆ ಇಳುವರಿ ಬರ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದು ಏನ್ ತಿಳ್ಕೊಬೇಕಂದ್ರೆ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ಮಳೆ ಆಯ್ತಂದ್ರೆ ಏನಾಗತ್ತಪ್ಪ ಅಂದ್ರೆ ನಮ್ಮ ಮೇಲ್ಮಣ್ಣು ಏನಪ್ಪಾ ಅಂದ್ರೆ ಹರಿದು ಕೊಚ್ಕೊಂಡು ಹೋಗ್ಬಿಡುತ್ತೆ, ಹೌದಲ್ಲ? ಸೊ ನಾವ್ ಇದನ್ನ ಹಾಕ್ಬಿಟ್ಟಾಗ ಏನಾಗುತ್ತೆ, ಆ ಮಣ್ಣನ್ನ ಐಸ್ ಗಡ್ಡೆ ಮಾಡಿ ಹಿಡ್ಕೊಂಡ್ಬಿಡುತ್ತ. ಎಷ್ಟೇ ಮಳೆ ಆತಂದ್ರ ಇದ್ರದ್ದು ಎಷ್ಟು ಕೆಪಾಸಿಟಿ ಐತಿ ನೋಡ್ರಿ, ಅಷ್ಟು ನೀರನ್ನ ಹೋಲ್ಡ್ ಮಾಡಿ ಇಟ್ಕೊಳುತ್ತ ಎಷ್ಟು ಮಳೆ ಆತಂದ್ರ. ಆಮೇಲೆ ಹಂತ ಹಂತವಾಗಿ ಬೆಳೆಗೆ ನೀರನ್ನ ಬಿಡ್ತಾ ಹೋಗುತ್ತ. ಈಗ ನೀವು ಒಂದ್ಸರಿ ಕಬ್ಬಿಗೆ ಅಥವಾ ಎದಕ್ಕ ನೀರು ಹಾಯಿಸಿದಂದ್ರ ಹದಿನೈದು ದಿನಕ್ಕೊಂದ್ಸಾರಿ, ಈ ಶೇಂಗಾ ಎಂಟು ದಿನಕ್ಕೊಂದ್ಸರಿ, ಹತ್ತು ದಿನಕ್ಕೊಂದ್ಸರಿ ಹಾಯಿಸ್ತೀರಿ ನೀವು.